ಯಾವುದೇ ರೀತಿಯ ವ್ಯಾಯಾಮ ಕಸರತ್ತು ಮಾಡ್ದೇನೆ ಕೇವಲ ಒಂದೇ ತಿಂಗಳಲ್ಲಿ ಮಿನಿಮಮ್ ಮೂರರಿಂದ ನಾಲ್ಕು ಕೆ ಜಿವರೆಗೆ ನೀವು ವೆಯ್ಟನ್ನು ಕಮ್ಮಿ ಮಾಡಬೇಕಾ, ನಿಮ್ಮ ಹೊಟ್ಟೆ ಬೊಜ್ಜನ್ನು ಸಂಪೂರ್ಣವಾಗಿ ಕರಗಿಸ್ಬೇಕಾ? ಹಾಗಾದರೆ ನಾನು ಹೇಳಿರುವಂತಹ ಈ ಒಂದು ಕಷಾಯವನ್ನು ಟ್ರೈ ಮಾಡಿ, ಖಂಡಿತವಾಗಿ ನಿಮಗೆ ಅದ್ಭುತವಾದ ರಿಸಲ್ಟ್ ಸಿಗ್ತದೆ. ನಮಸ್ಕಾರ ಎಲ್ರಿಗೂ, Ammis Lifestyleಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನಮ್ಮ ವೆಯ್ಟ್ ಲಾಸ್ ಮಾಡ್ಕೊಳ್ಳಿಕ್ಕೆ ಮತ್ತು ಅದಕ್ಕಿಂತ ಮುಖ್ಯವಾಗಿ ನಮ್ಮ ಬೆಲ್ಲಿ ಫ್ಯಾಟನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ, ಅಂದರೆ ಹೊಟ್ಟೆ ಬೊಜ್ಜನ್ನು ಕಮ್ಮಿ ಮಾಡ್ಕೊಳ್ಳಿಕ್ಕೆ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಇದು ತುಂಬ ಮಾಡಲಿಕ್ಕೆ ತುಂಬ ಸಿಂಪಲ್ ಮತ್ತು ತುಂಬ ಇಫೆಕ್ಟಿವ್ ಆಗಿರುವಂತಹ ಒಂದು ಮನೆಮದ್ದು. ಅಂದರೆ ನಮ್ಮ ಯೂಸ್ವಲ್ ಇದೆಯಲ್ಲ, ನಮ್ಮ ಬಾಡಿಯಲ್ಲಿ ಬೇಡದಿರುವಂತಹ ಕೊಲೆಸ್ಟ್ರಾಲ್, ಕೆಟ್ಟ ಕೊಲೆಸ್ಟ್ರಾಲ್ ಸೇರಿಕೊಂಡು ನಮ್ಮ ಬಾಡಿ ವೆಯ್ಟ್ ಜಾಸ್ತಿ ಆಗ್ತಾ ಹೋಗ್ತದೆ. ಈ ಕೆಟ್ಟ ಕೊಲೆಸ್ಟ್ರಾಲ್ನ ಈ ಎರಡು ಇಂಗ್ರೀಡಿಯೆಂಟ್ನ ಉಪಯೋಗಿಸ್ಕೊಂಡು ಮಾಡುವಂತಹ ಈ ಮನೆಮದ್ದು ಅದನ್ನು ಕರಗಿಸ್ತಾ ಬರ್ತದೆ. ಹಾಗಾಗಿ ಕಮ್ಮಿ ಅಂತ ಹೇಳಿದರೆ ವಾರದಲ್ಲಿ ನೀವು ಒಂದು ಅರ್ಧದಿಂದ ಮುಕ್ಕಾಲು ಕೆ ಜಿವರೆಗೆ ವೆಯ್ಟನ್ನು ಕಮ್ಮಿ ಮಾಡ್ಕೋಬೋದು. ಬನ್ನಿ, ಇದನ್ನು ಹೇಗೆ ಮಾಡೋದು ಅಂತ ಹೇಳ್ತೇನೆ. ಅದೇ ರೀತಿಯಲ್ಲಿ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ನೋಡಿ, ಇದರಲ್ಲಿ ನಾವು ಮುಖ್ಯವಾಗಿ ಉಪಯೋಗಿಸೋದು ಜೀರಿಗೆ ಮತ್ತು ಓಂಕಾಳು. ಇದೆರಡು ಸಾಮಾನ್ಯವಾಗಿ ನಿಮ್ಮ ಮನೆಯಲ್ಲಿರುವಂತಹದ್ದೇ. ಓಂಕಾಳು ಏನು ಮಾಡ್ತದೆ ಅಂತ ಹೇಳಿದರೆ ನಮ್ಮ ಮೆಟಬಾಲಿಸಮ್ನ ಚೆನ್ನಾಗಿ ನೋಡ್ಕೊಳ್ತದೆ. ಅದೇ ರೀತಿಯಲ್ಲಿ ಬೇಡದಿರುವಂತಹ ಕೊಲೆಸ್ಟ್ರಾಲ್ನ ಕರಗಿಸ್ಲಿಕ್ಕೆ ತುಂಬ ಉತ್ತಮ. ಅದೇ ರೀತಿಯಲ್ಲಿ ನಮ್ಮ ಏನೇ ನಾವು ತಿಂದರೂ ಕೂಡ ನಾವು ತಿಂದಿರುವಂಥ ಆಹಾರವನ್ನು ಚೆನ್ನಾಗಿ ಜೀರ್ಣ ಮಾಡ್ತದೆ. ಹಾಗಾಗಿ ನಿಮಗೆ ಕೊಲೆಸ್ಟ್ರಾಲ್ ಯಾವುದೇ ಕಾರಣಕ್ಕೆ ಶೇಖರಣೆ ಆಗದೇ ರೀತಿ ಮಾಡ್ತದೆ. ಅಂದರೆ ಕೊಬ್ಬನ್ನು ಸಂಪೂರ್ಣವಾಗಿ ಕರಗಿಸಿ ತೆಗೀತದೆ ಇದು. ಮತ್ತು ನಿಮಗೆ ಬೇರೆ ಏನಾದರೂ ಸಮಸ್ಯೆ ಇದ್ದರೂ ಕೂಡ ಅದನ್ನು ಕೂಡ ಗುಣ ಮಾಡ್ತದೆ. ಅಂದರೆ ಕೆಲವೊಮ್ಮೆ ನಮಗೆ ಈ ಗ್ಯಾಸ್ಟ್ರಿಕ್ ಸಮಸ್ಯೆ, ಅಸಿಡಿಟಿ ಈ ಥರ ಏನಿದ್ರೂ ಕೂಡ ಅದೆಲ್ಲದನ್ನು ಗುಣ ಮಾಡ್ತದೆ. ಅಂದರೆ ನಮ್ಮ ಜೀರ್ಣಶಕ್ತಿಯನ್ನು ಕೂಡ ತುಂಬ ಜಾಸ್ತಿ ಮಾಡ್ತದೆ ಇದು. ಜೀರಿಗೆ ಜೀರಿಗೆ ಕೂಡ ಅಷ್ಟೇ ನಿಮ್ಮ ಅಡುಗೆ ಮನೆಯಲ್ಲಿರುವಂತಹದ್ದೇ. ಜೀರಿಗೆ ಕೂಡ ಅಷ್ಟೇ ನಮಗೆ ಯಾವ ನಮ್ಮ ಜೀರ್ಣಕ್ರಿಯೆಯನ್ನು ಜಾಸ್ತಿ ಮಾಡಲಿಕ್ಕೆ, ಅದೇ ರೀತಿಯಲ್ಲಿ ನಮ್ಮ ಬೇಡದಿರುವಂತಹ ಕೊಲೆಸ್ಟ್ರಾಲ್ನ ಕರಗಿಸ್ಲಿಕ್ಕೆ ತುಂಬ ಸಹಾಯ ಮಾಡ್ತದೆ. ಮೊದಲಿಗೆ ನಾವು ಒಂದು ಚಮಚದಷ್ಟು ಜೀರಿಗೆನ ಪುಡಿ ಮಾಡ್ಕೋಬೇಕು. ಸಪೋಸ್ ನಿಮ್ಮ ಹತ್ರ ಪುಡಿ ಮಾಡಿರೋ ಜೀರಿಗೆ ಇದ್ದರೆ ಅದನ್ನೇ ನೀವು ಉಪಯೋಗಿಸ್ಬೋದು. ನೀವು ಒಮ್ಮೆಲೆ ಇದನ್ನು ಪೌಡ್ರ್ ಮಾಡ್ಕೊಂಡು ಕೂಡ ಇಟ್ಕೋಬೋದು, ಅಂದರೆ ಮಿಕ್ಸಿಯಲ್ಲಿ ಪೌಡ್ರ್ ಮಾಡ್ಕೊಂಡು ಇಟ್ಕೋಬೋದು. ಇಲ್ಲ ಅಂದರೆ ಇದೇ ರೀತಿಯಲ್ಲಿ ನೀವು ಫ್ರೆಶ್ ಆಗಿ ಪ್ರತಿದಿನ ಸ್ವಲ್ಪ ಸ್ವಲ್ಪನೇ ಕುಟ್ಟಿ ಪುಡಿ ಮಾಡಿ ರೆಡಿ ಮಾಡ್ಕೋಬೋದು. ಈಗ ಒಂದು ಪಾತ್ರೆ ತಗೊಂಡು ಅದಕ್ಕೆ ನಾವು ಪುಡಿ ಮಾಡ್ಕೊಂಡಿರುವಂತಹ ಜೀರಿಗೆನ ಹಾಕ್ಕೊಳ್ಬೇಕು. ನಂತರ ಒಂದು ಚಮಚದಷ್ಟು ಓಂಕಾಳನ್ನ ಹಾಕ್ಕೋಬೇಕು. ಇದಕ್ಕೆ ಕೇರಮ್ ಸೀಡ್ಸ್ ಅಂತ ಕೂಡ ಹೇಳ್ತಾರೆ. ಒಂದು ಲೋಟದಷ್ಟು ನೀರನ್ನ ಹಾಕ್ಕೊಳ್ಳಿ, ಒಂದು ಗ್ಲಾಸ್ ನೀರು ಸಾಕು. ನಂತರ ಈ ನೀರನ್ನು ನಾವು ಸ್ಟೌವ್ನಲ್ಲಿಟ್ಟು ಚೆನ್ನಾಗಿ ಕುದಿಸ್ಕೋಬೇಕಂದ್ರೆ ಇದು ಒಂದು ಲೋಟ ನೀರು ಹೆಚ್ಚು ಕಡಿಮೆ ಅರ್ಧ ಲೋಟದ ಹತ್ರ ಹತ್ರ ಬರುವಷ್ಟು ನಾವು ಅಂದರೆ ಅಷ್ಟು ಕುಗ್ಗಿಸ್ಕೋಬೇಕು. ಸೊ ಅಷ್ಟೊತ್ತು ನಾವು ಬಿಸಿ ಮಾಡಬೇಕಾದ್ರೆ ಹೆಚ್ಚು ಕಡಿಮೆ ಒಂದು ಐದು ನಿಮಿಷದಲ್ಲಿ ಆಗೋಗುತ್ತೆ ಅದು. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡೆ ಇದನ್ನು ಕಾಯಿಸ್ಕೊಳ್ಳಿ. ನಾನೊಂದು ಐದು ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೇನೆ. ಅಂದರೆ ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡು ನಾನು ಇದನ್ನು ಬಿಸಿ ಮಾಡ್ಕೊತಾ ಇದ್ದೇನೆ. ಈಗ ಚೆನ್ನಾಗಿ ಕುದ್ದಿದೆ ಇದು. ಮಧ್ಯ ಮಧ್ಯದಲ್ಲಿ ನೀವು ಈ ರೀತಿ ಮಿಕ್ಸ್ ಮಾಡ್ಕೊತಾ ಇರಬೇಕು. ಈಗ ಬಂದ್ ಮಾಡ್ಬೋದು. ಬಂದ್ ಮಾಡಿ ನೀವು ನಾವು ಇದನ್ನು ಸೋಸ್ಕೊಳ್ಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ಸೋಸ್ಕೊಳ್ಳಿ. ನಾನೊಂದು ಸ್ವಲ್ಪ ಬಿಸಿ ಇರುವಾಗಲೇ ಒಂದು ಗ್ಲಾಸಿಗೆ ಸೋಸ್ಕೊಂಡಿದ್ದೇನೆ.
ನಮ್ಮ ಬೆಲ್ಲಿ ಫ್ಯಾಟ್ ಅಥವಾ ಹೊಟ್ಟೆ ಬೊಜ್ಜನ್ನು ಕರಗಿಸ್ಲಿಕ್ಕೆ ಕಷಾಯ ತಯಾರಾಗಿದೆ. ಇದನ್ನು ನೀವು ಏನು ಮಾಡಬೇಕಂದ್ರೆ ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ಖಾಲಿ ಹೊಟ್ಟೆಗೆ ಈ ರೀತಿ ಮಾಡ್ಕೊಂಡು ಕುಡಿಬೇಕು. ಈ ರೀತಿ ಮಾಡ್ಕೊಂಡು ನೀವು ಕುಡಿತಾ ಬರೋದ್ರಿಂದ ನಿಮಗೆ ಗೊತ್ತಾಗ್ತದೆ, ಕೇವಲ ಒಂದೇ ವಾರದಲ್ಲಿ ಮಿನಿಮಮ್ ಅರ್ಧದಿಂದ ಮುಕ್ಕಾಲು ಕೆ ಜಿ ವೆಯ್ಟ್ ಅಂತೂ ನಿಮ್ಮದು ಕಮ್ಮಿಯಾಗಿ ಆಗುತ್ತೆ. ಅದೇ ರೀತಿಯಲ್ಲಿ ನಿಮಗೆ ಒಂದು ರೀತಿ ಏನೋ ಬಾಡಿ ಫ್ರೀ ಅನಿಸ್ತದೆ, ಅಂದರೆ ತುಂಬ ಲವಲವಿಕೆ ಕೂಡ ನಿಮ್ಗೆ ಬರ್ತದೆ. ಎಲ್ಲವಕ್ಕಿಂತ ಮುಖ್ಯವಾಗಿ ನಿಮ್ಗೆ ತುಂಬ ಚೆನ್ನಾಗಿ ಜೀರ್ಣ ಆಗ್ತದೆ. ಇದನ್ನು ನೀವು ಕಂಟಿನ್ಯೂಸ್ ಆಗಿ ಕುಡಿತಾ ಬರ್ಬೋದು, ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನೋಡಿದ್ರಲ್ಲ, ನಮ್ಮ ಹೊಟ್ಟೆ ಬೊಜ್ಜು ಅಥವಾ ಬೆಲ್ಲಿ ಫ್ಯಾಟನ್ನು ಕರಗಿಸ್ಲಿಕ್ಕೆ ಒಂದು ಅದ್ಭುತವಾದಂತಹ ಸಿಂಪಲ್ ಕಷಾಯ ಮಾಡೋದು ಹೇಗೆ ಅಂತ ಹೇಳಿದ್ದೇನೆ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಂಗೆ ಸಪೋರ್ಟ್ ಮಾಡಿ. Thank you.